ಸಿಎಂ ಸಿದ್ದರಾಮಯ್ಯ ವಿರುದ್ಧ ಕೇಂದ್ರದಿಂದ ರಾಜ್ಯಪಾಲರ ದುರುಪಯೋಗ ಆರೋಪ. ಕೋಲಾರದಲ್ಲಿ ಹಿಂದುಳಿದ ವರ್ಗದ ಒಕ್ಕೂಟದಿಂದ ಪ್ರೊಟೆಸ್ಟ್. ಕೋಲಾರ ಬಸ್ ನಿಲ್ದಾಣ ಸರ್ಕಲ್ ಬಂದ್ ಮಾಡಿ ಪ್ರತಿಭಟನೆ. ಸರ್ಕಾರಿ ಬಸ್ ಸಂಚಾರ ತಡೆದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಮುಖಂಡರು, ಕಾರ್ಯಕರ್ತರು. ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಮುಖಂಡರು, ಅಲ್ಪಸಂಖ್ಯಾತ ಮುಖಂಡರು, ಕುರುಬ ಸಂಘದ ಮುಖಂಡರು ಭಾಗಿ. ಕೇಂದ್ರ ಸರ್ಕಾರ ಹಾಗೂ ರಾಜ್ಯಪಾಲರ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ. ಬಸ್ ತಡೆದು ರಸ್ತೆಯಲ್ಲೇ ಕುಳಿತು ಪ್ರತಿಭಟನೆ ನಡೆಸುತ್ತಿರುವ ಮುಖಂಡರು, ಕಾರ್ಯಕರ್ತರು. ಸಿಎಂ ಸಿದ್ದರಾಮಯ್ಯರನ್ನ ಅಧಿಕಾರದಿಂದ ಕೆಳಗಿಳಿಸೋ ಹುನ್ನಾರ ನಡೀತಾ ಇದೆ ಅಂತ ಆಕ್ರೋಶ. ಬಸ್ ನಿಲ್ದಾಣ ವೃತ್ತದಲ್ಲಿ ಟ್ರಾಫಿಕ್ ಜಾಮ್, ಪರಿಸ್ಥಿತಿ ನಿಯಂತ್ರಿಸಲು ಟ್ರಾಫಿಕ್ ಪೊಲೀಸರ ಹರಸಾಹಸ.
ಗೌರ್ಮೆಂಟ್ಗೆ, ಬಿಜೆಪಿ ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಜೆಡಿಎಸ್ ಭ್ರಷ್ಟ ಸರ್ಕಾರಕ್ಕೆ, ಸಿದ್ದರಾಮಣ್ಣವರಿಗೆ ಏ ಬರಲಿ, ಸಿದ್ದರಾಮಣ್ಣವರಿಗೆ, ಸಿದ್ದರಾಮಣ್ಣನವರಿಗೆ. ಏನೇ ಬರಲಿ ಸಿದ್ದರಾಮಣ್ಣನವರಿಗೆ, ಸಿದ್ದರಾಮಣ್ಣನವರಿಗೆ. ಮೋಸ ಮಾಡುತ್ತಿರುವ ಬಿಜೆಪಿ ಸರ್ಕಾರಕ್ಕೆ, ಮೋಸ ಮಾಡುತ್ತಿರುವ ಬಿಜೆಪಿ ಜೆಡಿಎಸ್ ಸರ್ಕಾರಕ್ಕೆ ಏನೇ ಬರಲಿ. ಹಿಂದುಳಿದ ವರ್ಗಗಳ, ಅಹಿಂದ ವರ್ಗದ ಬಿಜೆಪಿ.
ಅವರೆಲ್ಲ ಹುನ್ನಾರ ಮಾಡ್ತಾ ಇದ್ದಾರೆ. ಏನು ಆ ಹಗರಣ ಬಿಜೆಪಿಯವರ ಮುಖ್ಯಮಂತ್ರಿ ಆಗಿದ್ದಂತ ಕಾಲದಲ್ಲಿ ಆಗಿದ್ದಂಥದ್ದು, ಬಿಜೆಪಿಯವರ ಮೂಡ ಅಧ್ಯಕ್ಷರಾಗಿದ್ದಂತ ಕಾಲದಲ್ಲಿ ಮತ್ತು ಇಡೀ ದೇಶದಲ್ಲಿ ಬಿಜೆಪಿಯವರ ಶಕ್ತಿ ಕುಂದುತ್ತಾ ಹೋಗ್ತದೆ.
ನ್ಯಾಯ ಬೇಕು, ನ್ಯಾಯ ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ರಾಜ್ಯಪಾಲರಿಗೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಏನೇ ಬರಲಿ ಸಿದ್ದರಾಮಣ್ಣನಿಗೆ, ರಾಜ್ಯ ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ, ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ.
ಅಧಿಕಾರವನ್ನು ದುರುಪಯೋಗ ಮಾಡಿಕೊಳ್ಳುತ್ತಿರುವ ಬಿಜೆಪಿ ಪಕ್ಷಕ್ಕೆ, ಬಿಜೆಪಿ ನಾಯಕರಿಗೆ, ಬಿಜೆಪಿ ಪಕ್ಷಕ್ಕೆ, ಬಿಜೆಪಿ ಪಕ್ಷಕ್ಕೆ, ರೈತ ನಾಯಕ ಸಿದ್ದರಾಮಯ್ಯನವರಿಗೆ.
ಜನನಾಯಕರಾದಂತ ನಾವು ಈ ಪ್ರತಿಭಟನೆ ನಂಬುತ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಏನು ರಾಜ್ಯಪಾಲರು ಸರ್ಕಾರಕ್ಕೆ.
ವಚನ ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ವಚನ ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ರಾಜ್ಯಭವನ ಹೊಂದಿರುವ ಬಿಜೆಪಿ ಸರ್ಕಾರಕ್ಕೆ. ಹೋರಾಟ. ಏಜೆಂಟ್ ಆಗಿರೋ ಗವರ್ನರ್ಗೆ, ಮೋದಿಗೆ, ಬಿಜೆಪಿ ಗೌರ್ಮೆಂಟ್ಗೆ, ಬಿಜೆಪಿ ಸರ್ಕಾರಕ್ಕೆ. ಹೋರಾಟ ಎಲ್ಲಿಯವರೆಗೆ ಹೋರಾಟ? ಎಲ್ಲವರೆಗೂ ಹೋರಾಟ. ಎಲ್ಲಿಯವರೆಗೆ ಹೋರಾಟ? ಸಿದ್ದರಾಮಯ್ಯನವರಿಗೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.